ಚುನಾವಣೆ ನಡೀತು. ಏನು ಇತರೆ ಸಹಕಾರ ಸಂಘದಿಂದ ಇವತ್ತು
ಸಹಕಾರಿ ಯೂನಿಯನ್ ಚುನಾವಣೆ: ವಿಜೇತರಿಂದ ವಿಜಯೋತ್ಸವ.
ಹದಿನಾರು ಹದಿನಾರು ಓಟು
ಕೋಲಾರ ಜಿಲ್ಲಾ ಸಹಕಾರಿ ಯೂನಿಯನ್ ನಿರ್ದೇಶಕರ ಚುನಾವಣೆ ಭಾನುವಾರ ನಡೆದು ಮತ ಎಣಿಕೆ ನಂತರ ವಿಜೇತರು ವಿಜಯೋತ್ಸವ ಆಚರಿಸಿದರು.
ಮಾಡಿದ್ದಾರೆ. ಇವತ್ತು ನಮಗೆ ಮತದಾನ ಮಾಡಿ ಮತದ ಮತ ಹಾಕಿ ಮಾಡಿರುವ ಎಲ್ಲ ಕೋಲಾರ ಜಿಲ್ಲೆಯ ಸಹಕಾರ ಸಹಕಾರ ಸಂಘಗಳ ಎಲ್ಲ ಸಹಕಾರ ಸಂಘಗಳಿಗೆ ಡೆಲಿಗೇಟ್ ಪಡೆದಂಥ ಮತದಾರರಿಗೆ ನನ್ನ ಅಭಿನಂದನೆಗಳನ್ನ ಮೊದಲನೇದಾಗಿ ಸಲ್ಲಿಸ್ತಾ, ಗೆಲುವಿಗೆ ನಮ್ಮ ಗುರುಗಳಾದಂಥ ಬ್ಯಾಲಹಳ್ಳಿ ಗೋವಿಂದ ಗೌಡರು ಅವರು ಕೂಡ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ, ಮತ್ತೆ ನನಗೆ ಏನು ನನಗೆ ಚುನಾವಣೆಯಲ್ಲಿ ನನಗೆ ಸಹಕಾರ ನೀಡಿದಂಥ ಎಲ್ಲ ನಮ್ಮ ಸ್ನೇಹಿತರುಗಳಿಗೂ, ಬಂಧುಗಳಿಗೂ ಮತ್ತು ಎಲ್ಲ ಬೇರೆ ಎಲ್ಲ ನಮ್ಮ ಮಿತ್ರರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಕೋಲಾರದ ಜಯನಗರ ಸಫಲಮ್ಮದೇವಿ ಮೀನುಗಾರರ ಸಹಕಾರ ಸಂಘದ ಎಸ್ಆರ್ ಮುರಳೀಗೌಡ, ಬಂಗಾರಪೇಟೆ ತಾಲೂಕಿನ ನಾಯಕರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಚ್ಎಂ ಹನುಮಂತಯ್ಯ, ಕೋಲಾರ ತಾಲೂಕಿನ ಅಣ್ಣಿಹಳ್ಳಿ ಸೊಸೈಟಿ ಎನ್ ನಾಗರಾಜ್, ಬಂಗಾರಪೇಟೆಯ ಕಾರಮಂಗಲ ಸೊಸೈಟಿಯ ಎಸ್ ಮಂಜುನಾಥ್, ಮುಳಬಾಗಿಲು ಊರುಕುಂಟೆ ಮಿಟ್ಟೂರು ಸೊಸೈಟಿ ಎಂ ಲಕ್ಷ್ಮೀನಾರಾಯಣ, ಶ್ರೀನಿವಾಸಪುರ ಕಸಬಾ ಸೊಸೈಟಿಯ ಸಿ ಮುನಿವೆಂಕಟಪ್ಪ, ಕೋಲಾರದ ಬೆಟ್ಟಹೊಸಪುರ ಹಾಲು ಡೇರಿಯ ವಿ ಮುರಳೀಧರ, ಎಚ್ಜಿ ಹೊಸೂರು ಮಹಿಳಾ ಡೇರಿಯ ವಿ ಸುಬ್ಬಮ್ಮ ಚುನಾವಣೆಯಲ್ಲಿ ವಿಜಯಶಾಲಿಗಳಾಗಿದ್ದಾರೆ.
ಜೊತೆಗೆ ನನಗೆ ಬೇರೆ ರೀತಿಯಲ್ಲಿ ಸೋಲಿಸ್ಬೇಕಂತ ಪ್ರಯತ್ನ ಮಾಡಿದಂಥ ಕೆಲವು ಮುಖಂಡರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ಮಾತನಾಡಿದ ಮುರಳೀಗೌಡ, ಇತರೆ ಸಹಕಾರ ಸಂಘಗಳ ಕ್ಷೇತ್ರದಿಂದ ಹದಿನಾರು ಮತಗಳು ಬಂದಿದ್ದು ಎಂಟು ಮತಗಳ ಅಂತರದಿಂದ ಗೆಲ್ಲಿಸಿದ್ದಾರೆ. ಹಿರಿಯ ಸಹಕಾರಿ ಬ್ಯಾಲಹಳ್ಳಿ ಗೋವಿಂದಗೌಡರ ಸಹಕಾರದಿಂದ ಚುನಾವಣೆಯಲ್ಲಿ ವಿಜಯಮಾಲೆ ಲಭಿಸಿದ್ದು ಸಹಕಾರಿ ಕ್ಷೇತ್ರದ ಮುನ್ನಡೆಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
ಸರ್, ನನ್ನ ಹೆಸರು ಎಸ್ ಆರ್ ಮುರಳೀಗೌಡ ಅಂತ. ಕೋಲಾರ ಜಿಲ್ಲೆ ಸಹಕಾರ ಇತರೆ ಸಹಕಾರ ಸಂಘದಿಂದ ನಾನು ನಿರ್ದೇಶಕ ಸ್ಥಾನಕ್ಕೆ ಏನು ಚುನಾವಣೆ ನಡೆದಿತ್ತು, ಆ ಚುನಾವಣೆಯಲ್ಲಿ ಎಂಟು ಓಟ್ ಲೀಡ್ನಿಂದ ಗೆಲ್ಲಿಸಿದ್ದಾರೆ.
ಬಂಗಾರಪೇಟೆ ತಾಲೂಕಿನ ನಾಯಕರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಚ್ಎಂ ಹನುಮಂತಯ್ಯ ಮಾತನಾಡಿ, ಬಂಗಾರಪೇಟೆ ತಾಲೂಕಿನ ಹಾಲು ಡೇರಿಗಳು ನನ್ನ ಕೈ ಹಿಡಿದಿದ್ದು ಸಹಕಾರಿ ಯೂನಿಯನ್ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದಂತಾಗಿದೆ.
ಏನು ನಿರ್ದೇಶಕರ ಸ್ಥಾನಕ್ಕೆ ಇವತ್ತೇನು ಚುನಾವಣೆ ನಡೀತು, ಏನು ಇತರೆ ಸಹಕಾರ ಸಂಘದಿಂದ ಇವತ್ತು ನನ್ನನ್ನು ಸುಮಾರು ಹದಿನಾರು ಹದಿನಾರು ಓಟು ಮತ್ತು ಎದುರಾಳಿಗೆ ಎಂಟು ಓಟ್ ಬಿದ್ದಿದೆ.
ಯೂನಿಯನ್ನಲ್ಲಿ ಹಾಲು ಡೇರಿಗಳ ಪರವಾಗಿ ಕೆಲಸ ಮಾಡುವ ಮೂಲಕ ಮತದಾರರಿಗೆ ನ್ಯಾಯ ಒದಗಿಸಲು ಶ್ರಮಿಸುತ್ತೇನೆ.
ಎಂಟು ಓಟು ಲೀಡಿಂಗಲ್ಲಿ ನನ್ನನ್ನು ಜಯಶೀಲನಾಗಿ ಮಾಡಿದ್ದಾರೆ.
ನನ್ನ ಜೊತೆಗೆ ಬಂಗಾರಪೇಟೆ ಪ್ಯಾಕ್ಸ್ಗಳಿಂದ ಎಸ್ ಮಂಜುನಾಥ್ ಗೆಲುವು ಸಾಧಿಸಿದ್ದು, ಇಬ್ಬರು ಜೋಡೆತ್ತುಗಳಂತೆ ಕೆಲಸ ಮಾಡಿ ಬಂಗಾರಪೇಟೆ ತಾಲೂಕಿಗೆ ಹೆಸರು ಬರುವಂತೆ ಕೆಲಸ ಮಾಡುತ್ತೇವೆ ಎಂದು ಹನುಮಂತಯ್ಯ ಪ್ರತಿಕ್ರಿಯಿಸಿದರು.
ಇವತ್ತು ನನಗೆ ಮತದಾನ ಮಾಡಿ ಮತದ ಮತ ಹಾಕಿ ನನ್ನನ್ನು ಜಯಶೀಲನಾಗಿ ಮಾಡಿರುವ ಎಲ್ಲ ಕೋಲಾರ ಜಿಲ್ಲೆಯ ಸಹಕಾರ ಇತರೆ ಸಹಕಾರ ಸಂಘಗಳ ಎಲ್ಲ ಸಹಕಾರ ಸಂಘಗಳಿಗೆ ಡೆಲಿಗೇಟ್ ಪಡೆದಂಥ ಮತದಾರರಿಗೆ ನನ್ನ ಅಭಿನಂದನೆಗಳನ್ನ ಮೊದಲನೇದಾಗಿ ಸಲ್ಲಿಸ್ತಾ, ನನ್ನ ಗೆಲುವಿಗೆ ನಮ್ಮ ಗುರುಗಳಾದಂಥ ಬ್ಯಾಲಹಳ್ಳಿ ಗೋವಿಂದ ಗೌಡರು ಅವ್ರಿಗೆ ಕೂಡ ವಿಶೇಷವಾಗಿ ಅಭಿನಂದನೆಗಳು ಸಲ್ಲಿಸ್ತಾ, ಮತ್ತು ನನಗೆ ಏನು ನನಗೆ ಚುನಾವಣೆಯಲ್ಲಿ ನನಗೆ ಸಹಕಾರ ನೀಡಿದಂಥ ಎಲ್ಲ ನಮ್ಮ ಸ್ನೇಹಿತರುಗಳಿಗೂ, ಬಂಧುಗಳಿಗೂ ಮತ್ತು ಎಲ್ಲ ಬೇರೆ ಎಲ್ಲ ನಮ್ಮ ಮಿತ್ರರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಶ್ರೀನಿವಾಸಪುರ ಎಂಪಿಸಿಎಸ್ ಕ್ಷೇತ್ರದಿಂದ ಮೈತ್ರಿಕೂಟಕ್ಕೆ ಗೆಲುವಾಗಿದ್ದು, ಮಂಜುನಾಥ್ ರೆಡ್ಡಿ ಅವರು ನಲವತ್ತೊಂದು ಮತ ಗಳಿಸಿದ್ದಾರೆ. ಎರಡು ಬೂತ್ಗಳ ಎಣಿಕೆ ಬಾಕಿ ಇದ್ದು, ವಿವಾದ ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗಬೇಕಿದ್ದು, ಇಂದಿನ ಫಲಿತಾಂಶದಲ್ಲಿ ಮಂಜುನಾಥ್ ರೆಡ್ಡಿ ಗೆಲುವು ಸಾಧಿಸಿದ್ದಾರೆ. ಇದು ಶಾಸಕ ವೆಂಕಟಶಿವಾರೆಡ್ಡಿ, ಸಂಸದ ಮಲ್ಲೇಶ್ ಬಾಬು ಅವರಿಗೆ ಸಂದ ಗೌರವ ಎಂದು ಮಾಜಿ ಎಂಎಲ್ಸಿ ತೂಪಲ್ಲಿ ಚೌಡರೆಡ್ಡಿ ಹೇಳಿದರು.
ಜೊತೆಗೆ ನನಗೆ ಬೇರೆ ರೀತಿಯಲ್ಲಿ ಸೋಲಿಸ್ಬೇಕಂತ ಪ್ರಯತ್ನ ಮಾಡಿದಂಥ ಕೆಲವು ಮುಖಂಡರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಸರ್, ತಮ್ಮ ಹೆಸರು ಹೇಳ್ಬಿಡಿ.
ಸರ್, ನನ್ನ ಹೆಸರು ಎಸ್ ಆರ್ ಮುರಳೀಗೌಡ ಅಂತ. ಕೋಲಾರ ಜಿಲ್ಲೆ ಸಹಕಾರ ಇತರೆ ಸಹಕಾರ ಸಂಘದಿಂದ ನನ್ನ ನಿರ್ದೇಶಕ ಸ್ಥಾನಕ್ಕೆ ಏನು ಚುನಾವಣೆ ನಡೆದಿತ್ತು, ಆ ಚುನಾವಣೆಯಲ್ಲಿ ಎಂಟು ಓಟ್ ಲೀಡ್ನಿಂದ ಜಯಶೀಲರಾಗಿ ಗೆಲ್ಲಿಸಿದ್ದಾರೆ.
ಅದೇ ಗೆಲ್ತೀವಿ ಅಂತ ಅನಿಸಿಕೆ. ನೂರು ನೂರು ಪರ್ಸೆಂಟ್ ಗೆಲ್ತೀವಿ.
ನಿಮಗೆ ಎಲ್ಲ ಓಟ್ ಹಾಕಿದಾರಲ್ಲ, ಅವ್ರಿಗೆ ಏನು ಹೇಳ್ತೀರಾ?
ನಿಮ್ಮನ್ನ ಗೆಲ್ಸಿದವ್ರಿಗೆ ಏನ್ ಹೇಳ್ತೀರಾ?
ನಿಮ್
ಹಾಂ, thanks sir.
ತುಂಬ ಕ್ಷೇತ್ರ ಹನುಮಂತಯ್ಯ ಅಂತ, ಹಾಲು ಉತ್ಪಾದಕರ ಸಂಘದ ಇದರದ್ದು ಯೂನಿಯನ್ದು ಮೆಜಾರಿಟಿನ ಇಪ್ಪತ್ತಾರು ನಮ್ಮದು, ಹತ್ತೊಂಬತ್ತು ಅವ್ರಿಗೆ.
ಜೋರಾಗಿ.
ಒಂದು ಓಟು ಇದಾಯಿತು.
ನಿಮ್ಮ ಹೆಸರು ಸರ್?
ಹನುಮಂತಯ್ಯ.
ಹನುಮಂತ.
ಬಂಗಾರಪೇಟೆ ವಿಲೇಜ್.
ಇಪ್ಪತ್ತಾರು ನಿಮ್ಮದು?
ಇಪ್ಪತ್ತಾರು.
ಹತ್ತೊಂಬತ್ತು ಅಪೋಸಿಟ್ ಅವ್ರಿಗೆ.
ಬಂಗಾರಪೇಟೆ.
ನಿಮಗೆ ಸರ್?
ಏಳು ಓಟ್, ಏಳು ಓಟ್ನಿಂದ ಗೆದ್ದಿದೆ.
ಏಳು ಓಟಿನ ಮೈತ್ರಿ ಅಭ್ಯರ್ಥಿ.
ಮೈತ್ರಿ.
ನಿಮ್ಮದು?
ನಾವು ಬಂಗಾರಪೇಟೆ ಕ್ಷೇತ್ರದಿಂದನೇ, ಅಂದರೆ ಈ V S S N cooperative ಸೊಸೈಟಿಯಿಂದ ಯೂನಿಯನ್ಗೆ ಅಲ್ಲಿ ಸೆಲೆಕ್ಟ್ ಆಗಿರೋದು. ಹತ್ತು ಓಟ್ ಇದ್ದಿದ್ದು, ಅದರಲ್ಲಿ ಆರು ನಮ್ಮದು, ನಮ್ಮ ಆಪೋಸಿಟ್ ನಾಲ್ಕು.
ನಾಲ್ಕು ಓಟು ಲೀಡಲ್ಲಿ ಗೆದ್ದಿದ್ದು.
ಎರಡು ಓಟ್ ಲೀಡರ್.
ಎರಡು.